ಶೃಂಗವಿಹಾರಿಣಿ ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯಿ, ಬ್ರಹ್ಮ ಶ್ರುತಿಯನ್ನು ಕೊಡು ತಾಯಿ. ಜಗದಲ್ಲಿ ಜಂಗುಳ ತಾಳೆವು ತಾಯಿ, ಹಗಲಿರುಳು ನಿನ್ನ ಪೂಜಿಪೆವು. ಜಗದಲ್ಲಿ ಜನನಿಯು ನೀನಾಗಿರುವೆ, ಮಕ್ಕಳ ರಕ್ಷಿಸು ಶಾರದೆಯೇ. ತುಂಗಾ ತೀರದಿ ಮೆರೆಯುವ ದೇವಿ, ಶೃಂಗವಿಹಾರಿಣಿ ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯಿ, ಬ್ರಹ್ಮ ಶ್ರುತಿಯನ್ನು ಕೊಡು ತಾಯಿ. ಗುರುಂ ಪರಂಪರೆ ಪೂಜಿಪೆ ನಿಮ್ಮ ಹರುಷದಿ ಸಾರುವ ತತ್ವವನು, ಹರುಷದಿ ಸಾರುವ ಶಿಷ್ಯರನು, ಹರಸುತ್ತ ಕಳಿಸುವ ಗುರುಗಳನ್ನು. ತುಂಗಾ ತೀರದಿ ಮೆರೆಯುವ ದೇವಿ, ಶೃಂಗವಿಹಾರಿಣಿ ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯಿ, ಬ್ರಹ್ಮ ಶ್ರುತಿಯನ್ನು ಕೊಡು ತಾಯೇ, ಬ್ರಹ್ಮ ಶ್ರುತಿಯನ್ನು ಕೊಡು ತಾಯೇ, ಬ್ರಹ್ಮ ಶ್ರುತಿಯನ್ನು ಕೊಡು ತಾಯೇ. ಶೃಂಗವಿಹಾರಿಣಿ ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯಿ, ಬ್ರಹ್ಮ ಶ್ರುತಿಯನ್ನು ಕೊಡು ತಾಯೇ. ಜಗದಲ್ಲಿ ಜಂಗುಳ ತಾಳೆವು ತಾಯಿ, ಹಗಲಿರುಳು ನಿನ್ನ ಪೂಜಿಪೆವು. ಜಗದಲ್ಲಿ ಜನನಿಯು ನೀನಾಗಿರುವೆ, ಮಕ್ಕಳ ರಕ್ಷಿಸು ಶಾರದೆಯೇ. ತುಂಗಾ ತೀರದಿ ಮೆರೆಯುವ ದೇವಿ, ಶೃಂಗವಿಹಾರಿಣಿ ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯಿ, ಬ್ರಹ್ಮ ಶ್ರುತಿಯನ್ನು ಕೊಡು ತಾಯೇ. ಗುರುಂ ಪರಂಪರೆ ಪೂಜಿಪೆ ನಿಮ್ಮ ಹರುಷದಿ ಸಾರುವ ತತ್ವವನು, ಹರುಷದಿ ಸಾರುವ ಶಿಷ್ಯರನು. ಶ್ರೀ ಶ್ರೀ ವಿಘ್ನೇಶ್ವರ ಪದಕ್ಕೆ, ಶ್ರೀ ವಿಘ್ನೇಶ್ವರ ಪದಕ್ಕೆ, ಶ್ರೀ ಶಾರದಾಂಬಕ್ಕೆ, ಶ್ರೀ ಶಾರದಾಂಬಕ್ಕೆ, ಮದ್ದೂರಮ್ಮ ತಾಯಿಗೆ, ಮದ್ದೂರಮ್ಮ ತಾಯಿಗೆ, ನರಸಿಂಹಸ್ವಾಮಿಗೆ, ನರಸಿಂಹಸ್ವಾಮಿಗೆ, ಒಳೆ ಆಂಜನೇಯ ಸ್ವಾಮಿಗೆ, ಒಳೆ ಆಂಜನೇಯ ಸ್ವಾಮಿಗೆ, ಒಳೆ ಆಂಜನೇಯ ಸ್ವಾಮಿ ಕೃಪೋಷ ನಾಟಕ ಮಂಡಳಿಗೆ, ಒಳೆ ಆಂಜನೇಯ ಸ್ವಾಮಿ ಕೃಪೋಷ ನಾಟಕ ಮಂಡಳಿಗೆ, ಸಿದ್ದಪ್ಪಾಜಿ ಸ್ವಾಮಿಗೆ, ಸಿದ್ದಪ್ಪಾಜಿ ಸ್ವಾಮಿಗೆ.
ಮಂಟೇಸ್ವಾಮಿ ಪಾದಕ್ಕೆ, ಮಂಟೇಸ್ವಾಮಿ ಪಾದಕ್ಕೆ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಒಂದೇ, ಒಂದೇ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಕನ್ನಡ ಮಾತಾ ಕಿ, ಕನ್ನಡ ಮಾತಾ ಕಿ, ಕನ್ನಡ.
ರೀ, ಮಂಗಳಾರತಿ.
20 ಅಪ್ಪು.
ಆಶೀರ್ವಾದ ಮಾಡಿ.
ದೀರ್ಘ ಸುಮಂಗಲಿಯಾಗಿ 100 ವರ್ಷ ಚೆನ್ನಾಗಿರಮ್ಮ. ಶಾರದಾ, ಅಂದಾಗೆ ಮಕ್ಳ್ಯಾರು ಕಾಣಿಸ್ತಾ ಇಲ್ವಲ್ಲ, ಎಲ್ಲ ಎಲ್ಲೋಗಿದ್ದಾರೆ?
ಹ್ಮ್. ಮಕ್ಕಳೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ ರೀ.
ಹಾ,
ಇನ್ನೇನು ಅವ್ರು ಹೊರ ಬರೋ ಹೊತ್ತಾಯ್ತು. ಸರಿ, ಏನ್ರಿ ನೀವು ಯಾವತ್ತು ನೀವು ನನ್ನನ್ನು ನೋಡ್ದಿರೋ ಹಾಗೆ ಹಿಂಗ್ ನೋಡ್ತಿದ್ರಲ್ಲ?
ಹಾಗೇನಿಲ್ಲ ಶಾರದಾ, ಹಾಗೇನಿಲ್ಲ. ನೀನು ಈ ಪ್ರಪಂಚನೇ ಮರೆತು ದೈವ ಪುರುಷಗಳಾಗಿ ಆ ಮಂಗಳಾರತಿ ಮಾಡ್ತಾ ಇದ್ದಲ್ಲ, ಆಗ ಒಂಥರ ಕಾಣಿಸ್ತಾ ಇದ್ದೆ, ಅದಕ್ಕೆ ಆಗ ನೋಡ್ತಾ ಇದ್ದೆ.
ಏನ್ರಿ ನೀವು ಇಷ್ಟು ವಯಸ್ಸಾದ್ರೂ ಹಿಂಗ್ ಮಾತಾಡ್ತಿರಲ್ಲ, ನಾಚಿಕೆ ಆಗಲ್ವಾ?
ಹಾ,
ಅಲ್ಲ ರೀ,
ಅಲ್ವೇ?
ಹೆಣ್ಣು ದೇವ್ರ ಹತ್ರ ಇಲ್ದೇ ಇರೋ ನೆಮ್ಮದಿನ ಬೇಡ್ಕೋತಾಳಲ್ವಾ? ನನ್ನ ಜೀವನದಲ್ಲಿ ನನ್ನ ಗಂಡ ಬದಲಾಗ್ಲಿ ಅಂತ ಆ ದೇವ್ರ ಹತ್ರ ಬೇಡ್ಕೋತಿದ್ದೆ. ಸರಿ, ಮಕ್ಳು ಬರ್ತಾರೆ, ನಾನೇನು ಕೆಲಸ ನೋಡ್ತೀನಿ.
ಹಾ ಶಾರದಾ, ಈ ಸೀರೆಯಲ್ಲಿ ನೀನು ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯ ಅಂದ್ರೆ, ನಮ್ಮ ಮದುವೆ ಆಯ್ತಲ್ಲ, ಆ ಶುಭ ದಿನದ ಹಳೇ ನೆನಪುಗಳೆಲ್ಲ ಮತ್ತೆ ಮರುಕಳಿಸ್ತಾ ಇದೆ ಕಣೆ.
ಆ. ಹ್ಮ್. ಛೀ, ಹೋಗ್ರಿ, ನಂಗೆ ನಾಚಿಕೆ ಆಗುತ್ತೆ.
ಈ ವಯಸ್ಸಿನಲ್ಲೂ ಒಳ್ಳೆ 18 ವರ್ಷದ ಕನ್ಯಾ ಕಾಣ್ತಾ ಇದೆಯಾ ಕಣೆ.
ಹಾ ಹಾ, ಸಾಹೇಬ್ರು ನನ್ನಿಂದ ಏನೋ ಕೆಲಸ ಆಗ್ಬೇಕು, ಅದಕ್ಕೆ ಹೇಳ್ತಿದ್ದೀರಾ ಅಂತ ಗೊತ್ತಾಯ್ತು ಬಿಡಿ.
ಆ ಬಾರೇ ನನ್ನ ಮುದ್ದಿನ ರಾಣಿ.
ಛೀ.